ನಮಸ್ಕಾರ ರೀ ಎಲ್ಲರಿಗೂ. ವಿಷಯ ಏನಪ್ಪ ಅಂತಂದ್ರೆ, ಸದ್ಯ ನೀವೇನು ನೋಡ್ಲತ್ತಿರಲ್ಲ ಇಲ್ಲಿ, ಅಲ್ಲಿ ನೋಡ್ರಿ ಧಾನವಾಡ ಕಾಳು, ಹಿಂದಕ್ಕೆ ಕೇಸರಿ ಧಾನವಾಡ ಕಾಳು ಐತ್ರಿ. ಕೂಡುಬಂಡಿ ಷರತ್ತಿನಲ್ಲಿ ಒಂದು ಪ್ರಸಿದ್ಧ ಮತ್ತು ಈಗೀಗ ಭಾಳ ಓಡ್ಲತ್ತೈತ್ರಿ. ಆ ಹೆಸರುವಾಸಿಯಾದಂತಹ ಧಾನವಾಡ ಕಾಳು ಐತ್ರಿ. ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೇಳೋಣ ಬರ್ರಿ. ಆ ಮಾಲೀಕರು ಕೊಡ್ತಾರೆ ಎಲ್ಲ ಮಾಹಿತಿಯನ್ನು. ಹಂಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ, ಶೇರ್ ಮಾಡಿರಿ, ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿರಿ.
ನಿಮ್ಮ ಸಂಪೂರ್ಣ ಹೆಸರು ಹೇಳ್ರಿ.
ಪ್ರಕಾಶ್ ಶಿವಗೊಂಡ ಧಾನವಾಡ.
ಯಾವ್ರಿ?
ಧಾನವಾಡ.
ಧಾನವಾಡ. ಧಾನವಾಡ. ಎತ್ತಿನ ಹೆಸರು?
ಪಾಕ್ರ್ಯಾ.
ಪಾಕ್ರಿ.
ಧಾನವಾಡ ಕಾಳ.
ಧಾನವಾಡ ಕಾಳು. ಹಾಂ ಹಾಂ ಹಾಂ. ಫೈರಿ ಯಾವ್ದು ಮಾಡಿದ್ರಿ?
ಪೈರಿ ಕಿರಣ್ ಮೇಜನ್ ಪಿಂಪಳವಾಡಿ.
ಆ ಗಾಡಿವಾನ್ ಯಾರು ಇದ್ರಿ?
ತುಕಾರಾಮ್ ಹುಲಿಗೆ.
ತುಕಾರಾಮ್ ಹುಲ್ಗೆ ಜನರಲ್ ಗಾಡ್ದಾಗ ಪ್ರಥಮ ಐತ್ರಿ. ಬರ್ರಿ. ಹಾಂ ರೀ.
ನೋಡ್ರಿ, ಈ ಎತ್ತಿನ ವಿಶೇಷತೆ ಏನಪ್ಪ ಅಂತಂದ್ರೆ, ಎತ್ತು ನೋಡ್ಲಕ್ಕ ಒಂದು ಸ್ವಲ್ಪ ಸಣ್ಣದ ಅನಿಸ್ಬೋದು, ಆದ್ರೆ ಎತ್ತಿನ ಊಟ ಭಾಳ ಐತ್ರಿ. ಆ ತುಕಾರಾಮ್ ಹುಲ್ಗೆ ಗಾಡಿವನ್ನ ಅತಿ ಹೆಚ್ಚು ಇದನ್ನು ಹೊಡೆದವ್ರು ಅವರೇ ರೀ. ತುಕಾರಾಮ್ ಹುಲ್ಗೆ ಅವರು ಹೊಡೆದಿದ್ದಾರೆ. ಮತ್ತು ನೋಡ್ರಿ, ಆ ಶರ್ತಿ ಎತ್ತಿನ ಗುಣಲಕ್ಷಣಗಳು ಯಾವ ಥರ ಇರ್ತಾವೆ ನೋಡ್ರಿ. ಕಾಲ ಮತ್ತು ಈ ಕರಿ ಬಣ್ಣದ ಎತ್ತುಗಳ ಒಂದು ಸ್ವಲ್ಪ ಹೆಚ್ಚಿಗೆ ಓಡ್ತಿರ್ತಾವೆ ರೀ. ಧನ್ಯವಾದ.